ಹಾಯ್, ನಮಸ್ಕಾರ. Welcome back to the channel. ನಾನು ದಾಂಡೇಲಿಯಿಂದ vlog ಮಾಡ್ತಾ ಇದ್ದೀನಿ. ಬೇಸಿಗೆ ರಜಕ್ಕೆ ಅಂತ ಹೇಳಿ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬದ vlog ಅನ್ನ ನಾನು ಶೇರ್ ಮಾಡೋದು ಸ್ವಲ್ಪ ತಡ ಆಯ್ತು. ಎಡಿಟಿಂಗ್ ಮಾಡಿ, ವಾಯ್ಸ್ ಓವರ್ ಮಾಡಿ ಮಾಡೋ ತನಕ ಸ್ವಲ್ಪ ತಡ ಆಗುತ್ತೆ. ಯಾಕಂದ್ರೆ ಮಕ್ಕಳು ಫುಲ್ ಆನ್ ಎನರ್ಜಿಲಿ ಆಟ ಆಡ್ತಿರ್ತಾರಲ್ವಾ, ಸೊ ಸೈಲೆಂಟ್ ಟೈಮ್ ಸಿಗೋದೇ ಕಷ್ಟ. ಸೊ ನನ್ನ ಮಗಳು ಮತ್ತೆ ನನ್ನ ಅಪ್ಪ ಇಬ್ರು ಸೇರ್ಬಿಟ್ಟು ಇಲ್ಲಿ ಮಾವಿನ ತೋರಣ ರೆಡಿ ಮಾಡ್ತಾ ಇದ್ದಾರೆ. ಹಬ್ಬ ಅಂದ್ರೆ ಕೇಳ್ಬೇಕಾ, ಮಾವಿನ ತೋರಣ ಹಾಗೆ ಬೇವು ಬೆಲ್ಲ ಇದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ತಾನೆ ಇರ್ತೀವಿ. ಸೊ ಅವಳು ಚೆನ್ನಾಗಿರುವಂತಹ ಎಲೆಗಳನ್ನೆಲ್ಲ ಆಯ್ಕೆ ಮಾಡಿ ಮಾಡಿ ಕೊಟ್ಲು. ಅಪ್ಪ ತೋರಣ ಕೂಡ ರೆಡಿ ಮಾಡಿದ್ರು. ಅಷ್ಟರಲ್ಲಿ ನಾನು ಕೂಡ ಹೊರಗಡೆ ರಂಗೋಲಿಯನ್ನ ಹಾಕಕ್ಕೆ ಬಂದೆ. ರಂಗೋಲಿಯನ್ನ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದು ನನ್ನ ಮಗಳು ಕೂಡ ಹಠ ಸ್ಟಾರ್ಟ್ ಮಾಡಿದ್ಲು, ಅಮ್ಮ ನಾನು ಕೂಡ ರಂಗೋಲಿ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ. ಸೊ ಇಡೀ ರಂಗೋಲಿ ಅಂತ ಹೇಳಿ ಹಾಕಕ್ ಬರಲ್ಲ, ಸೊ ಅಟ್ಲೀಸ್ಟ್ ಕಲರಿಂಗ್ ಅನ್ನ ಮಾಡು ಅಂತ ಹೇಳಿ ನಾನು ಕೂಡ ಓಕೆ ಅಂತ ಹೇಳ್ದೆ. ಸೊ ಮಕ್ಳು ಒಂದು ಉತ್ಸಾಹ ತೋರಿಸಿದಾಗ ಮತ್ತೆ ಅವರಿಗೆ ಅದನ್ನ ಸಪ್ರೆಸ್ ಮಾಡಬಾರ್ದಲ್ವ, ಹಂಗಾಗಿ ಸೊ ಅವಳು ಕೂಡ ಒಂದೆರಡು ಫ್ಲವರ್ಸ್ಗೆಲ್ಲ ಕಲರಿಂಗ್ ಎಲ್ಲ ಮಾಡಿದ್ಲು. ಆಮೇಲೆ ಸ್ವಲ್ಪ ಹೊತ್ತು ಮಾಡಾದ್ಮೇಲೆ ಅವಳಿಗೆ ಸ್ವಲ್ಪ ಸಾಕಂತ ಅನಿಸ್ತು, ಸೊ ಅವಳು ಹೋದ್ಲು. ಸೊ ಈ ರೀತಿ ರಂಗೋಲಿಯನ್ನೆಲ್ಲ ಹಾಕೊಂಡು ನೀಟಾಗಿ ರೆಡಿ ಮಾಡ್ಕೊಂಡ್ರೆ ಒಂಥರ ಸಂಭ್ರಮನೇ ಆಗೋಯ್ತು. ಈ ವಿಶ್ವಾವಸು ನಾಮ ಹೊಸ ಸಂವತ್ಸರ ತಮ್ಮೆಲ್ಲರ ಬಾಳಲ್ಲಿ ಸಾಕಷ್ಟು ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಇದೆಲ್ಲವನ್ನ ತರ್ಲಿ ಅಂತ ಆ ದೇವರಲ್ಲಿ ನಾನು ಆಶಿಸ್ತೀನಿ. ಹಾಗೆ ಹೊರಗಡೆ ರಂಗೋಲಿ ಹಾಕೊಂಡಿದ್ದಾದ ನಂತರ ಮನೆ ಒಳಗಡೆ ದೇವರ ಮುಂದೆ ಒಂದು ಚಿಕ್ಕದಾಗಿ ರಂಗೋಲಿಯನ್ನು ಹಾಕೋಣ ಅಂತ ಬಂದೆ. ಇದಿಷ್ಟು ರಂಗೋಲಿಯನ್ನು ಹಾಕಿ ಪ್ರಿಪೇರ್ ಮಾಡ್ಬಿಟ್ರೆ ಅಪ್ಪ ನೀಟಾಗಿ ಸ್ನಾನ ಮಾಡ್ಕೊಂಡ್ ಬಂದು ಪೂಜೆಯನ್ನ ಮಾಡ್ತಾರಲ್ವ, ಹಾಗಾಗಿ ಸಾಕಷ್ಟು ಹೂಗಳನ್ನೆಲ್ಲ ತಂದು ರೆಡಿ ಇಟ್ಕೊಂಡಿದ್ರು. ಸಿಂಪಲ್ ಆಗಿ ಒಂದು ಪೂಜೆಯನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ. ಸಿಗೋದು ಕಷ್ಟ ಆಗತ್ತಲ್ವ, ಮತ್ತೆಲ್ಲ ಕಾಸ್ಟ್ಲಿ ಆಗ್ಬಿಡತ್ತೆ ಅಂತ ಹೇಳಿ 4 ದಿನ ಮುಂಚೆನೆ ತಂದು ಸ್ಟಾಕ್ ಇಟ್ಕೊಂಡ್ಬಿಟ್ಟಿದ್ರು ಫ್ರಿಡ್ಜ್ ಅಲ್ಲಿ. ನಮ್ಮ ಮನೇಲಿ ಸ್ವಲ್ಪ ದೇವರಿಗೆ ಜಾಸ್ತಿ ಹೂವನ್ನೆಲ್ಲ ಹಾಕಿ ಅಲಂಕಾರ ಮಾಡ್ತಾರೆ. ಸಿಂಪಲ್ ಆಗಿ ದೇವರ ಪೂಜೆಯನ್ನೆಲ್ಲ ಮಾಡ್ಕೊಂಡಿದ್ದಾಯ್ತು. ಹಾಗೆ ನೆಕ್ಸ್ಟ್ ಅಡಿಗೆ ಏನು ಅಂತ ವಿಚಾರ ಮಾಡ್ಲೇಬೇಕಲ್ವಾ. ಬೆಳಗಿನ ತಿಂಡಿಗೆ ಸಿಂಪಲ್ ಆಗಿ ಅವಲಕ್ಕಿಯನ್ನ ಮಾಡ್ಕೊಂಡಿದ್ವಿ. ಸೊ ಈಗ ಮಧ್ಯಾಹ್ನದ ಊಟಕ್ಕೆ ಅಮ್ಮ ರೆಡಿ ಮಾಡಿದಂತಹ ಮೆನು ಏನು ಅಂತಂದ್ರೆ ಬೀನ್ಸಿನ ಒಂದು ಸಾಂಬಾರು, ಹಾಗೆ ಸೌತೆಕಾಯಿ ಕೋಸಂಬರಿ, ಮಾವಿನಕಾಯಿ ಚಿತ್ರಾನ್ನ, ಅದೆಲ್ಲವೂ ನಿಮ್ಗೆ ನೆಕ್ಸ್ಟ್ ಕಾಣ್ತಾ ಹೋಗುತ್ತೆ. ಸೊ ನಾನು ಮತ್ತೆ ನನ್ನ ತಂಗಿ ಚಿಕ್ಕ ಪುಟ್ಟ ಹೆಲ್ಪ್ ಅನ್ನ ಈ ರೀತಿ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಸೊ ನಾನು ಮಾವಿನಕಾಯಿ ಚಿತ್ರಾನ್ನ ಮತ್ತೆ ಕೋಸಂಬರಿಯ ಒಂದು ಜವಾಬ್ದಾರಿಯನ್ನ ತಗೊಂಡಿದ್ರೆ, ನನ್ನ ಅಮ್ಮ ಮತ್ತೆ ನನ್ನ ತಂಗಿ ಇಬ್ರು ಸೇರಿ ಹೋಳಿಗೆಯನ್ನ ರೆಡಿ ಮಾಡ್ತಾ ಇದ್ರು. ನನ್ಗೆ ಹೋಳಿಗೆ ಮಾಡೋದು ಅಷ್ಟು ಬೇಜಾರದ ಕೆಲಸ. ಅದನ್ನ ಲಟ್ಸೋದಿರ್ಬೋದು ಅಥವಾ ಅದು ಫಿಲ್ ಮಾಡಿ ಕೊಡೋದಿರ್ಬೋದು, ಅದೆಲ್ಲವೂ ನಂಗೆ ತುಂಬಾ ಬೋರಿಂಗ್ ಕೆಲಸ ಅನ್ಸುತ್ತೆ. ಸೊ ನಾನು ಈಸಿಯರ್ ಆಗಿ ಅಂದ್ರೆ ನನಗೆ ಇಷ್ಟ ಆಗುವಂತ ಈ ಒಂದು ಚಿತ್ರಾನ್ನ ಮಾಡೋದಿರ್ಬೋದು, ಕೋಸಂಬರಿ ಮಾಡೋದು, ಇದನ್ನೆಲ್ಲವನ್ನ ನಾನು ವಹಿಸ್ಕೊಂಡ್ಬಿಟ್ಟೆ. ಸೊ ತರಕಾರಿ ಎಲ್ಲ ಹೆಚ್ಚೋದು ಮತ್ತೆ ತುರಿಯೋದು ಇದೆಲ್ಲವೂ ನನಗೆ ತುಂಬಾ ಇಷ್ಟ ಆಗುವಂತದ್ದು ಆಸ್ ಕಂಪೇರ್ ಟು ಮೇಕಿಂಗ್ ಹೋಳಿಗೆ. ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸಿದಾದ ನಂತರ ನಾನು ಸ್ನಾನಕ್ಕೆ ಹೊರಟಿದ್ದೆ. ಅಷ್ಟರಲ್ಲಿ ಅಮ್ಮ ಇಲ್ಲಿ ಹೋಳಿಗೆಗೆ ಪ್ರಿಪರೇಷನ್ ಅನ್ನ ಶುರು ಮಾಡ್ಕೊಂಡಿದ್ರು. ಹಾಗೆ ಮಕ್ಕಳಿಗೂ ಕೂಡ ಸ್ನಾನ ಮಾಡಿಸಿ ಸಿಂಪಲ್ ಆಗಿ ರೆಡಿ ಮಾಡಿ ಬಿಟ್ಟಿದ್ವಿ. ಅವರು ಕೂಡ ಯುಗಾದಿ ಶುಭಾಶಯ ಹೇಳಿದ್ದಾರೆ.
Happy ಯುಗಾದಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ನಾನು ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ಇಲ್ಲಿ ಹೋಳಿಗೆ ಪ್ರಿಪರೇಷನ್ ಅನ್ನ ಶುರು ಮಾಡ್ಕೊಂಡಿದ್ರು. ಹೂರಣವನ್ನ ಕಣಿಕೆಯಲ್ಲಿ ಹಾಕಿ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ರೆ, ಹಾಗೆ ನನ್ನ ತಂಗಿ ಕೂಡ ಎಲ್ಲ ಹೋಳಿಗೆಗಳನ್ನು ಲಟ್ಸಿ ಲಟ್ಸಿ ಕೊಟ್ಲು. ಅಮ್ಮ ನೀಟಾಗಿ ಬೇಯಿಸ್ಕೊಳ್ತಾ ಇದ್ರು. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನೀಟಾಗಿ ರೆಸಿಪಿಯನ್ನೆಲ್ಲ ರೆಕಾರ್ಡ್ ಮಾಡಿಲ್ಲ, ಜಸ್ಟ್ ಹೈಲೈಟ್ಸ್ ಅನ್ನಷ್ಟೇ ಶೇರ್ ಮಾಡ್ತಾ ಇದೀನಿ. ಅಷ್ಟೊತ್ತಿಗೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆದೆ. ಎಲ್ರಿಗೂ ತಲೆ ಸ್ನಾನ ಅಲ್ವಾ, ಒಬ್ಬೊಬ್ರಿಗಾಗೆ ಸ್ನಾನ ಆಗೋ ತನಕ ಸುಮಾರು ಟೈಮೇ ಆಗ್ಬಿಡತ್ತೆ. ಸೊ ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ನೋಡಿ ಎಷ್ಟೊಂದು ಹೋಳಿಗೆಗಳನ್ನ ರೆಡಿ ಮಾಡ್ಬಿಟ್ಟಿದ್ರು. ತುಂಬಾನೇ ಟೇಸ್ಟಿಯಾಗಿತ್ತು. ಮತ್ತೆ ಹಬ್ಬ ಅಂದ್ಮೇಲೆ ಒಂದ್ ಹೋಳಿಗೆ ಇಲ್ದೇ ಇದ್ರೆ ಹೇಗೆ ಅಲ್ವಾ? ಸೊ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿತ್ತು ಮಾತ್ರ. ಸೊ ಬೆಳಗ್ಗೆನೂ ಅದನ್ನೇ ತಿಂಡಿಗೆ ಒಂದೊಂದು ತಿಂದ್ವಿ, ಮತ್ತೆ ಸ್ನಾಕ್ಸ್ಗೂ ಕೂಡ ಅದನ್ನೇ ತಿಂತಾ ಇದ್ವಿ. ಮಕ್ಕಳಿಗೂ ಕೂಡ ತುಂಬಾನೇ ಇಷ್ಟ ಆಯ್ತು, ಅವರು ಕೂಡ ಇಷ್ಟಪಟ್ಟು ತಿಂದ್ರು. ಅಷ್ಟೊತ್ತಿಗೆ ಅಪ್ಪ ಕೂಡ ಬಂದ್ರು. ಸೊ ಎಲ್ಲ ಅಡಿಗೆಗಳು ರೆಡಿ ಇದೆ. ಸೊ ನೀಟಾಗಿ ಎಲ್ಲವನ್ನ ನೆಲದ ಮೇಲೆ ಇಟ್ಕೊಂಡು ಈ ರೀತಿ ಹಬ್ಬದ ಅಡ್ಗೆಯನ್ನ ಊಟ ಮಾಡಿ ಎಂಜಾಯ್ ಮಾಡಿದ್ವಿ. ಊಟ ಆದ್ಮೇಲೆ ಎಲ್ರು ಆರಾಮಾಗಿ ಮಲ್ಕೊಂಡಿದ್ವಿ. ಹಾಗೆ ನಾವು ಊಟಕ್ಕಿಂತ ಮುಂಚೆ ದನಕ್ಕೂ ಕೂಡ ಒಂದಷ್ಟು ತೆಗ್ದಿಡ್ತೀವಲ್ವಾ ಗೋಗ್ರಾಸ, ಅದಕ್ಕೂ ಕೂಡ ಕೊಟ್ಟಿದ್ದಾಯ್ತು. ಊಟ ಆದ್ಮೇಲೆ ಅದು ಕೂಡ ಬಂದಿದ್ದು ಸಂತೋಷನೇ ಆಯ್ತು. ಸಂಜೆ ಹೊತ್ತು ಒಂದು ಇಲ್ಲಿ ಗಣಪತಿ ದೇವಸ್ಥಾನ ಏನಿದೆ ಅಲ್ಲಿ ಹೋಗ್ಬರೋಣ, ಅಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ಕಾರ್ಯಕ್ರಮ ಎಲ್ಲ ಅಂತ ಹೋಗಿದ್ವಿ. ಶ್ರೀ ಬಲಮುರಿ ಮಹಾಗಣಪತಿ ದೇವಸ್ಥಾನ ಇದು ತುಂಬಾ ಫೇಮಸ್ ದೇವಸ್ಥಾನ. ಮತ್ತೆ ನಾವು ಚಿಕ್ಕ ಇರುವಾಗಿಂದನೂ ಹೋಗ್ತಿದ್ದಂತ ಒಂದು ದೇವಸ್ಥಾನ ಇದು. ಹಾಗಾಗಿ ಅಲ್ಲಿ ಕೂಡ ವಿಸಿಟ್ ಕೊಟ್ವಿ. ನಾವು ಹೋಗೋ ತನಕನೇ ಸ್ವಲ್ಪ ಟೈಮ್ ಆಗಿತ್ತು, ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂರೋದಾಯ್ತು. ಜೋರಾಗಿ ಮಳೆ ಬಂದ್ಬಿಡ್ತು. ಹಾಗೆ ದೇವಸ್ಥಾನದಲ್ಲಿ ಇದ್ದ ಹಾಗೆ ಕರೆಂಟ್ ಕೂಡ ಹೋಯ್ತು. ಬಟ್ ಏನು ಪರವಾಗಿಲ್ಲ, ಆರಾಮಾಗಿ ಕೂತ್ಕೊಂಡು ತಣ್ಣಗೆ ಮಾಡ್ಕೊಂಡು ಬಂದ್ವಿ. ಸಾಕಷ್ಟು ಸೆಕೆ ಆಗ್ತಾ ಇತ್ತು. ಹಾಗಾಗಿ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದೀನಿ. ನೆಕ್ಸ್ಟ್ ಇನ್ನಿನ್ನು vlogs ಬರ್ತಾ ಹೋಗುತ್ತೆ, ಸ್ಟೇ ಟ್ಯೂನ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.